ನಮಸ್ಕಾರ. ರೋಟರಿಯ ಅಂತಾರಾಷ್ಟ್ರೀಯ ಅಧ್ಯಕ್ಷರಾದಂಥ ಫ್ರಾನ್ಸಿಸ್ಕೋ ಅರೇಜಿರವರಿಗೆ ಗೌರವಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆ ರೋಟರಿ ನ್ಯಾಷನಲ್ನ ಆರ್ ಐ ಡೈರೆಕ್ಟರ್ ಆದಂಥ ಕೆ ಪಿ ನಾಗೇಶ್ ಅವರಿಗೆ ಗೌರವಪೂರ್ವಕ ವಂದನೆಗಳು ಸಲ್ಲಿಸ್ತಾ, ಸಂಸ್ಥೆ ಸೇವೆಗಾಗಿ ಹುಟ್ಟಿರ್ತಕ್ಕಂಥದ್ದು. ಸರಿಸುಮಾರು ವರ್ಷಕ್ಕೂ ಹೆಚ್ಚು ಮಾಲೂರಿನ ಸಾರಿ ಮುಳಬಾಗಿಲಿನ ರೋಟರಿ ಸೆಂಟ್ರಲ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಅವಧಿಯಲ್ಲಿರ್ತಕ್ಕಂಥ ಗೌರವಾಯುತ ನನ್ನ ಹಿತೈಷಿಗಳು ಮತ್ತೆ ನನ್ನ ಸೋದರ ಮಿತ್ರ ಅಂತ ಎನ್ ಆರ್ ಸತ್ಯಣ್ಣವರ ಒಂದು ಅವಧಿಯಲ್ಲಿ, ಜೊತೆಗೆ ಅವರ ಕಾರ್ಯದರ್ಶಿಗಳಾದ ಶ್ರೀನಿವಾಸ ರೆಡ್ಡಿ ಅವರ ಒಂದು ಸಹಭಾಗಿತ್ವದಲ್ಲಿ ಮತ್ತೆ ಜೊತೆಯಾಗಿ ಸದಸ್ಯರ ಒಂದು ಸಹಕಾರದೊಂದಿಗೆ ಇಡೀ ಕೋಲಾರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸೇವೆಗಳನ್ನ ಪರಿಣಾಮಕಾರಿಯಾಗಿ ಫಲಪ್ರದವಾದಂತಹ ಒಂದು ಸೇವೆಗಳನ್ನು ನಿರ್ವಹಿಸಿ ಇಡೀ ಜಿಲ್ಲೆಯಲ್ಲೇ ಅತ್ಯುತ್ತಮವಾದ ಒಂದು ವಿಭಾಗ ಅಂತೇಳಿ ಹೆಸರು ಬರೋದ್ರ ಜೊತೆಗೆ ಸರಿಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಪ್ರಶಸ್ತಿಯನ್ನ ಪಡೆದುಕೊಟ್ಟಂತ ಎನ್ ಆರ್ ಸತ್ಯಣ್ಣವರಿಗೆ ಒಂದು ಗೌರವಪೂರ್ವಕ ಒಂದು ಸನ್ಮಾನ ಮತ್ತೆ ಅವರಿಗೆ ಒಂದು ಅಭಿನಂದನೆ ಸಲ್ಲಿಸ್ತಕ್ಕಂತ ಈ ಒಂದು ಕಾರ್ಯಕ್ರಮದಲ್ಲಿ ಗೌರವಾಯುತ ಸತ್ಯಣ್ಣವರು, ಹಾಗೆ ಹಾಲಿ ಅಧ್ಯಕ್ಷರಾದಂತಹ ಶ್ರೀನಿವಾಸ ರೆಡ್ಡಿ ಅವರು, ಹಾಗೆ ಮತ್ತೊಬ್ಬ ನಮ್ಮ ರವೀಂದ್ರ, ನಮ್ಮ ಹಿತೈಷಿಗಳು ಮತ್ತೆ ಮಾರ್ಗದರ್ಶಕರಾದಂತಹ ರವೀಂದ್ರ ಸರ್ ಅವರು, ಮತ್ತೊಬ್ಬ ಹಿರಿಯರು ಆದಂತಹ ಗೌರವಾಯುತ ರಾವ್ ಅವರು, ಹಾಗೆ ನಮ್ಮ ಮಾರ್ಗದರ್ಶಿಗಳು ನಮಗೆ ಸದಾ ಯಶಸ್ಸಿನ ಒಂದು ಒಂದು ಯಶಸ್ಸನ್ನು ಕೋರ್ತಕ್ಕಂತ ಆಮು ಲಕ್ಷ್ಮೀನಾರಾಯಣರು, ಹಾಗೆ ನನ್ನ ಸೋದರ ಮಿತ್ರ ಅರುಣ್ ಕುಮಾರ್ ಅವರು, ಸರಿತಾ ಮೇಡಮ್ ಅವರು, ನಮ್ಮ ಕೋಲಾರಿಂದ ಬಂದಂತ ಮಾಧ್ಯಮ ಪತ್ರಿಕಾ ವರದಿಗಾರ ಸಂಘದ ಅಧ್ಯಕ್ಷ ಆದ ಗಣೇಶ್ ಅಣ್ಣವರು, ಸುಧಾಕರ್ ಅವರು, ರಮೇಶ್ ಅಣ್ಣವರು, ಹೇಳ್ತಾ ಹೋದ್ರೆ ಎಲ್ಲರೂ ಕೂಡ ಬಹಳ ಪ್ರಬುದ್ಧ ಜನಪ್ರತಿನಿಧಿಗಳಿದ್ದೀರಿ, ನಾಗರಿಕ ಬಂಧುಗಳಿದ್ದೀರಿ. ಆಮೇಲೆ ಕೋಲಾರದ ಶಂಕರಣ್ಣವರು ಬಂದಿದ್ದಾರೆ ರೋಟರಿ ಸೆಂಟರ್ ರೋಟರಿ ನಂದಿನಿಯಿಂದ. ಹಾಗೆ ಎಲ್ಲ ನನ್ನ ರೋಟರಿ ಬಂಧುಗಳಿಗೆ ನಾನು ಗೌರವಪೂರ್ವಕ ನಮಸ್ಕಾರಗಳು ಮತ್ತು ಶುಭಾಶಯಗಳು ಕೋರ್ತಾ, ನಾವು ಎಷ್ಟೇ ಅತ್ಯುನ್ನತ ಮತ್ತೆ ಉತ್ತಮ ಸಾಧನೆ ಮಾಡಿದ್ರು ಸಹ, ಹಾಗೆ ನಾವು ಎಷ್ಟೇ ಆರ್ಥಿಕವಾಗಿ ಸದೃಢ ಆಗಿ ಯಶಸ್ಸು ಮತ್ತೆ ಸಾಧನೆ ಮಾಡಿದ್ರು ಸಹ, ಸೇವೆಯಲ್ಲಿ ಸಿಗ್ತಕ್ಕಂಥ ತೃಪ್ತಿ, ಆತ್ಮವಿಶ್ವಾಸ, ಸಮಾಧಾನ ಬೇರೆ ಎಲ್ಲೂ ಸಿಗ್ಲಿಕ್ಕೆ ಅವಕಾಶ ಇಲ್ಲ. ಅಂತ ಒಂದು ಸೇವೆಗೆ ಒಂದು ವೇದಿಕೆಯಾಗಿ ಸಮಾನ ಮನಸ್ಕರ ಒಂದು ತಂಡ ರಚನೆಯಾಗಿ ಪ್ರತಿ ವರ್ಷದ ಒಂದು ರೋಟರಿ ಅವಧಿ ಅಂತ ಏನ್ ಕರಿತೀರಿ, ಅಂತ ಅವಧಿಯಲ್ಲಿ ಸಮಾನ ಮನಸ್ಕರೆಲ್ಲ ಒಟ್ಟುಗೂಡಿ ಸೇವೆ ಮಾಡೋದ್ರ ಮೂಲಕ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಮತ್ತೆ ಆರೋಗ್ಯ ಜೊತೆಗೆ ಸ್ವಚ್ಛತೆ ಎಲ್ಲ ವಿಭಾಗಗಳಲ್ಲೂ ಕೂಡ ನಮ್ಮಗಳ ಒಂದು ಸೇವೆ ಅವಶ್ಯಕತೆ ಇದೆ. ಹಾಗೆ ಎಲ್ಲಿ ಸಮಾಜದಲ್ಲಿ ನಮ್ಮ ಅವಶ್ಯಕತೆ ಇದೆ ಅಲ್ಲಿ ತೋರಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ನಿರಂತರವಾಗಿ ಒಂದು ಭಾಗವಹಿಸುವಿಕೆ ಮತ್ತೆ ಸಮಾಜನ ಮತ್ತೆ ಸಮಾನ ಮನಸ್ಕರನ್ನ ಜೋಡಿಸ್ಕೊಳ್ತಕ್ಕಂಥ ಒಂದು ಪ್ರವೃತ್ತಿ ಏನಿದೆ ಅಂತ ಒಂದು ಸಂಸ್ಥೆ ರೋಟರಿ. ಜೊತೆಗೆ ಇಡೀ ರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅತ್ಯುತ್ತಮವಾದ ಒಂದು ಸಂಪರ್ಕ ಕಲ್ಪಿಸ್ಕೊಡ್ತಕ್ಕಂಥ ಒಂದು ಸಂಸ್ಥೆ. ಈ ಸಂಸ್ಥೆಯಲ್ಲಿ ಕೆಲಸ ಮಾಡೋದು ಮತ್ತೆ ಅದರ ಒಂದು ಒಡನಾಡಿಯಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಭಾಗ್ಯ ಸಿಕ್ಕೋದು ಕೆಲವೇ ಮಂದಿಗೆ. ಅಂತ ಅವಕಾಶ ಕೂಡ ಹಿಂದೊಮ್ಮೆ ನನಗೆ ಎರಡು ಅವಧಿಯಲ್ಲಿ ನನಗೆ ಸಿಕ್ಕಿತ್ತು. ಅದು ಕೋವಿಡ್ ಅಂತ ಒಂದು ಒಂದು ಪೆಂಡಮಿಕ್ ಟೈಮಲ್ಲಿ. ಆ ಸಮಯದಲ್ಲಿ ಇಡೀ ಕೋವಿಡ್ ನ ಒಂದು ಆತಂಕಕಾರಿ ಅವಧಿಯಲ್ಲಿ ರಸ್ತೆಯಲ್ಲಿ ಓಡಾಡ್ತಕ್ಕಂಥದ್ದವರು ಅಥವಾ ಕೋವಿಡ್ ವಾರಿಯರ್ಸ್ ಅಂತ ಏನ್ ಕರಿತಾ ಇದ್ರಿ, ಅವರಿಗೆ ಆರೋಗ್ಯಾಧಿಕಾರಿಗಳು, ವೈದ್ಯರು, ಪೊಲೀಸರು, ಮಾಧ್ಯಮ ಮಿತ್ರರು ಜೊತೆಯಾಗಿ ಇವೆಲ್ಲರ ಜೊತೆಯಾಗಿದ್ದಂತ ಒಂದೇ ಒಂದು ಸಂಸ್ಥೆಯ ಪದಾಧಿಕಾರಿಗಳು ಅದು ರೋಟರಿ ಸಂಸ್ಥೆಯ ಪದಾಧಿಕಾರಿಗಳು. ಅಂತ ಒಂದು ಸಂಸ್ಥೆಯಲ್ಲಿ ಇರ್ತಕ್ಕಂಥ ಎಲ್ಲಾ ರೋಟರಿಯನ್ಸ್ ತಮ್ಮ ಒಂದು ಆರೋಗ್ಯದ ಸಮಸ್ಯೆ ತಮಗೂ ಕೂಡ ಅಂತ ಒಂದು ಕೋವಿಡ್ ನ ಒಂದು ಆತಂಕ ನಮಗೂ ತಗುಲ್ಬಹುದು ಅಂತ ಒಂದು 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 ಭಾವನೆ ಇದ್ರೂ ಸಹ ಇಡೀ ಸಮಾಜದ ಹಿತದೃಷ್ಟಿಯಿಂದ, ನಾಗರಿಕರ ಒಂದು ಹಿತದೃಷ್ಟಿಯಿಂದ ಎಲ್ಲ ಕಡೆ ಕೂಡ ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಮೆಡಿಸಿನ್ ಕೂಡ ಸಪ್ಲೈ ಮಾಡುವಂಥದ್ದು, ಆಹಾರ ಸರಬರಾಜು ಮಾಡ್ತಕ್ಕಂಥ ಕೆಲಸನ ನಿರಂತರವಾಗಿ ಇಡೀ ಮುಳಬಾಗಿಲು ಸೇರಿದಂತೆ ರಾಜ್ಯ, ಇಡೀ ರಾಷ್ಟ್ರದಲ್ಲಿ ನಮ್ಮ ರೋಟರಿಯನ್ಸ್ ಏನು ಭಾಗವಹಿಸಿದ್ರು, ಭಾಗವಹಿಸಿ ಆ ಒಂದು ಕಾಯಿಲೆನ ಹೋಗ್ಲಾಡ್ತಕ್ಕಂಥ ಒಂದು ನಿಟ್ಟಲ್ಲಿ ಆರೋಗ್ಯ ಮತ್ತೆ ಪೊಲೀಸ್ ಇಲಾಖೆ ಜೊತೆಗೆ ಕೈ ಜೋಡಿಸಿದಂತ ನನ್ನ ಸರ್ವ ಸರ್ವ ಸದಸ್ಯರು ಅಂದ್ರೆ ರೋಟರಿ ಸದಸ್ಯರು ಕೂಡ ಈ ಸಂದರ್ಭದಲ್ಲಿ ನಾನು ಆಭಾರಿಯಾಗಿರ್ತೀನಿ. ಅವ್ರಿಗೆ ಧನ್ಯವಾದಗಳು, ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ ಅಂತ ಎಲ್ಲ ರೋಟರಿಯನ್ನ ನನ್ನ ಸಹಪಾಠಿಗಳು. ಹಾಗೆ ಮುಂದುವರೆದು ಇವತ್ತಿನ ದಿವಸ ನಮ್ಮ ಸತ್ಯಣ್ಣವರು ಅವರಿಗೆ ಅವರ ಒಂದು ವ್ಯಾಪಾರಗಳಲ್ಲಿ ನನಗನ್ನಿಸ್ತದೆ ಅವರಿಗೆ ಸಮಾಧಾನವಾಗಿ ಕೂತು ಊಟ ಮಾಡೋಕ್ಕೂ ಸಮಯ ಆಗೋದಿಲ್ಲ, ಅಂತ ಒಂದು ಕೆಲಸದ ಒತ್ತಡಗಳು. ಆದ್ರೂ ಸಹ ಯಾವುದೇ ಫಲಾಪೇಕ್ಷೆ ಇಲ್ಲದೆ ನಿಸ್ವಾರ್ಥವಾಗಿ ಕೇವಲ ಸೇವೆ ಒಂದೇ ಮುಖ್ಯ ಆಗ್ತದೆ. ನಮ್ಮ ಬದುಕಿನಲ್ಲಿ ಎಷ್ಟೇ ಸಾಧನೆ ಮಾಡಿದ್ರು ಸಹ ಸೇವೆ ಅತ್ಯಂತ ಮುಖ್ಯ ಅಂತ ಹೇಳಿ ಏನು ಎರಡು ವರ್ಷದ ಅವಧಿಯಲ್ಲಿ ನಿರಂತರವಾಗಿ ಎಲ್ಲೆಲ್ಲ ಅವಶ್ಯಕತೆ ಇದೆ ಅಲ್ಲೆಲ್ಲಾನು ಸೇವೆ ಮಾಡೋದ್ರ ಮೂಲಕ ಜೊತೆಗೆ ನಿಮ್ಮೆಲ್ಲ ಸದಸ್ಯರನ್ನ ಜೋಡಿಸ್ಕೊಳ್ತಕ್ಕಂಥ ಒಂದು ಕೆಲಸ ಅವ್ರು ಮಾಡಿದ್ರು. ಇದೊಂದು ಸ್ಫೂರ್ತಿದಾಯಕವಾದ ಕೆಲಸ. ಮತ್ತೆ ಯಾರೆಲ್ಲಾನು ನೆಕ್ಸ್ಟ್ ಮುಂದಿನ ಅವಧಿ ಬರ್ತಾರೆ ಅವರೆಲ್ಲರೂ ಕೂಡ ಇದನ್ನಷ್ಟೇ ಕೆಲಸ ಮಾಡಬೇಕು, ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡಿ ಸಮಾಜದಲ್ಲಿ ಸಮಾಜಮುಖಿಯಾಗಬೇಕು ಅನ್ನೋ ನಿಟ್ಟಲ್ಲಿ ಏನು ಅವರ ಸ್ಫೂರ್ತಿ ಪ್ರೇರಣೆ ಇತ್ತು, ನಮಗೂ ಕೂಡ ಅವರು ಆದರ್ಶ ಆಗಿರ್ತಾರೆ ಅಂತ ಕೂಡ ನಾನು ಭಾವಿಸ್ತೇನೆ. ಅಂತ ಒಬ್ಬ ವ್ಯಕ್ತಿತ್ವನ ಇವತ್ತಿನ ದಿವಸ ಗೌರವಿಸೋದು, ಸನ್ಮಾನಿಸೋದು ಇಡೀ ರೋಟರಿ ಸಂಸ್ಥೆಗೆ ಹೆಮ್ಮೆ ತರ್ತಕ್ಕಂಥ ಒಂದು ವಿಚಾರ. ಇಂಥ ಒಂದು ಸಂದರ್ಭದಲ್ಲಿ ತಾವೆಲ್ಲರೂ ಏನು ಇಲ್ಲಿ ಬಂದಿದ್ದೀರಿ, ತಮ್ಮೆಲ್ಲರೂ ಕೂಡ ಅಂತ ಸಿಕ್ಕಂತ ಒಂದು ಸದಸ್ಯರು ಅಥವಾ ಅಧ್ಯಕ್ಷರು ಅಥವಾ ಕಾರ್ಯದರ್ಶಿಗಳು ಏನೇ ಒಂದು ವೇದಿಕೆಯಲ್ಲಿ ಯಾವುದೇ ಒಂದು ಅವಕಾಶ ಸಿಕ್ಕಂತ ಸಂದರ್ಭದಲ್ಲಿ ತಮ್ಮಗಳ ಒಂದು ಕುಟುಂಬ ವ್ಯಾವಹಾರಿಕ ಬದುಕನ್ನು ಮೀರಿದಂತ ಒಂದು ಸೇವೆ ಅದನ್ನ ಕೈ ಮೀರಿ ಮಾಡುವಂತದ್ದಾಗಬೇಕು. ಅದ್ರ ಮೂಲಕ ಸಮಾಜದಲ್ಲಿ ನಾವುಗಳು ಒಬ್ಬ ಜವಾಬ್ದಾರಿ ಇರ್ತಕ್ಕಂಥ ನಾಗರಿಕ ಬಂಧುಗಳು ಅಂತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನಾವೇನ್ ಬದುಕ್ತಾ ಇದೀವಿ, ನಮ್ಮಗಳ ಒಂದು ಸಾಮಾಜಿಕ ಜವಾಬ್ದಾರಿಯನ್ನ ತೋರಿಸೋದ್ರ ಜೊತೆಗೆ ಸಮಾಜನ ಅತ್ಯುತ್ತಮವಾದಂತ ನಾಗರಿಕ ಗೌರವಯುತ ಮತ್ತೆ ಸಹಜ ಬಾಳ್ವೆ, ಪ್ರತಿಯೊಬ್ಬರು ಕೂಡ ಸಹಕಾರ ಸಹಬಾಳ್ವೆಯಿಂದ ಬದುಕ್ತಕ್ಕಂಥ ಒಂದು ಸಂಘಟನಾ ಶಕ್ತಿ ಇರ್ತಕ್ಕಂಥ ರೋಟರಿ ಸಂಸ್ಥೆನ ನಾವು ಕಟ್ಟಿ ಬೆಳೆಸೋಣ. ಅದ್ರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಸಮಾಜಮುಖಿಯಾಗಿ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗೆ ನಾವೆಲ್ಲರೂ ಕೈ ಜೋಡಿಸಿ ಅತ್ಯುತ್ತಮವಾದ ಗೌರವಯುತ ಸಮಾಜ ನಿರ್ಮಾಣ ಮಾಡ್ಲಿಕ್ಕೆ ತಾವೆಲ್ಲರೂ ಕೂಡ ಏನ್ ಹೊರಟಿದ್ರಿ, ಅದಕ್ಕೆ ಸದಾ ನಿಮ್ ಜೊತೆ ನಾನು ಇರ್ತೀನಿ. ಸದಸ್ಯರು ಏನು ನಾವು ಸೀನಿಯರ್ ಸದಸ್ಯರು ಇರ್ತಾರೆ, ಮುಂದೆ ಬರ್ತಕ್ಕಂಥ ಎಲ್ಲ ಯುವ ಪೀಳಿಗೆ ಕೂಡ ಜೊತೆಯಲ್ಲಿದ್ದು ಕೆಲಸ ಮಾಡೋಣ ಈ ಸಂದರ್ಭ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಏನು ಮತ್ತೆ ಗೌರವಕ್ಕೆ ಭಾಜನರಾದಂತ ನಮ್ಮ ಎನ್ ಆರ್ ಸತ್ಯಣ್ಣನವರು ಮತ್ತೊಮ್ಮೆ ನಾವು ಅಭಿನಂದನೆ ಸಲ್ಲಿಸ್ತಾ ಬಂದಂತ ಎಲ್ಲರೂ ಕೂಡ ಧನ್ಯವಾದಗಳು. ಮತ್ತೆ ನನ್ನನ್ನ ಇಲ್ಲಿ ನನ್ನನ್ನು ಕರೆಸಿ ನನಗೆ ಒಂದು ಗೌರವಪೂರ್ವಕ ಒಂದು ಸನ್ಮಾನ ಮಾಡಿ ನನ್ನ ಭಾವನೆಗಳು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೂ ಕೂಡ ನಾನು ಧನ್ಯವಾದ ಸಲ್ಲಿಸ್ತೀನಿ. ಎಲ್ರಿಗೂ ಶುಭವಾಗ್ಲಿ. ಜೈ ಹಿಂದ್, ಜೈ ಭಾರತ ಮಾತೆ.